ನಮಸ್ಕಾರ ಬಂಧುಗಳೇ. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ದಿವಂಗತ ಶ್ರೀ ವೀರಬಸಪ್ಪ ಅಂದಾನಪ್ಪ ಕುಂದರಗಿಯವರ punnysmarne ಆಚರಣೆ. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆ ilkal ಅಮ್ಮ ಸೇವಾಶ್ರಮಕ್ಕೆ gajendragad ನಗರದ ಶ್ರೀಮತಿ ಮಂಜುಳಾ ಕುಂದರಗಿಯವರು ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ತಮ್ಮ ತಂದೆಯವರಾದ ದಿವಂಗತ ಶ್ರೀ ವೀರಬಸಪ್ಪ ಕುಂದರಗಿಯವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಲು ತಮ್ಮ ಮನದಾಸೆಯನ್ನು ಹಂಚಿಕೊಂಡರು. ಅದರಂತೆ ಆಶ್ರಮದಲ್ಲಿ ದಿವಂಗತ ಶ್ರೀ ವೀರಬಸಪ್ಪ ಅಂದಾನಪ್ಪ ಕುಂದರಗಿಯವರ ಭಾವಚಿತ್ರಕ್ಕೆ ಎಲ್ಲ ಆಶ್ರಮವಾಸಿಗಳು ಪೂಜೆ ಸಲ್ಲಿಸಿ ಅವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದರು. ತದನಂತರ ಶ್ರೀಮತಿ ಮಂಜುಳಾ ಕುಂದರಗಿಯವರು ತಮ್ಮ ತಂದೆಯವರ ಪುಣ್ಯಸ್ಮರಣೆಯ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಶ್ರೀಮತಿ ಮಂಜುಳಾ ಕುಂದರಗಿಯವರು ತಮ್ಮ ತಂದೆಯವರ ಪುಣ್ಯಸ್ಮರಣೆಯನ್ನು ಆಶ್ರಮದಲ್ಲಿ ಆಶ್ರಮವಾಸಿಗಳ ಮಧ್ಯೆ ಆಚರಣೆ ಮಾಡಿ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಶ್ರೀಮತಿ ಮಂಜುಳಾ ಕುಂದರಗಿಯವರ ಕುಟುಂಬ ಪರಿವಾರದವರಿಗೆ ಸುರಕ್ಷಾ ಸೇವಾ ಸಂಸ್ಥೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.